ನೆಲಮಂಗಲದಲ್ಲಿ ಮತ್ತೆ ರಕ್ತಪಾತ, ಕೈ ಮುಖಂಡನ ಮೇಲೆ ಗುಂಡಿನ ದಾಳಿ. ಗುಂಡಿನ ದಾಳಿ ನಡೆಸಿ ಅಪರಿಚಿತರು ಎಸ್ಕೇಪ್. ಫೈನಾನ್ಸ್ ಕಂಪನಿಯ ಕೋಟಿ ಕೋಟಿ ಹಣಕ್ಕೆ ಕನ್ನ, ಪೊಲೀಸರ ದಿಕ್ಕು ತಪ್ಪಿಸಲು ಮೆಗಾ ಪ್ಲಾನ್. ನಲವತ್ತೊಂಬತ್ತು ಕೋಟಿ ರೂಪಾಯಿ ಚೋರಿ, ಇಬ್ಬರು ಅರೆಸ್ಟ್. ಈರುಳ್ಳಿ ನೆಪದಲ್ಲಿ ಶ್ರೀಗಂಧ ಸಾಗಾಟ, ಏಳುನೂರ ಐವತ್ತು ಕೆಜಿ ಶ್ರೀಗಂಧ ಸೀಜ್, ನಾಲ್ವರು ಅಂದರ್. ಸಿದ್ದಾಪುರ ಪೊಲೀಸರಿಂದ ಮುಂದುವರೆದ ವಿಚಾರಣೆ. ನಗರದಲ್ಲಿ ತೆರಿಗೆ ಕಟ್ಟದ ಇಪ್ಪತ್ತೈದು ಖಾಸಗಿ ಬಸ್ಗಳು ಜಪ್ತಿ, ಕೆಲ ಬಸ್ ಮಾಲೀಕರಿಂದ ದಂಡ ಪಾವತಿ. ಆರ್ಟಿಒ ವಶದಲ್ಲಿರುವ ಹದಿನಾರು ಖಾಸಗಿ ಬಸ್ಗಳು. ಅಕ್ರಮವಾಗಿ ಪಿಸ್ತೂಲ್ ಇಟ್ಟುಕೊಂಡಿದ್ದವನ ಅರೆಸ್ಟ್, ಮಾದಕ ವಸ್ತು ಮಾರಾಟ ಮಾಡ್ತಿದ್ದ ಆರೋಪಿ. ಬೆಂಗಳೂರು ಸಿಸಿಬಿ ಪೊಲೀಸರ ಕಾರ್ಯಾಚರಣೆ.